ಸ್ನೇಹಿತರೆ ನಮಸ್ಕಾರ. ಕಾಂತಾರ ಮೊದಲ ಅಧ್ಯಾಯ ಚಾಪ್ಟರ್ ಒಂದು ಟ್ರೇಲರ್ ಬಿಡುಗಡೆಯಾಗಿ ತುಂಬ ಹೊತ್ತು ಕಳೆದಿದೆ. ಸಾರಿ, ತುಂಬ ಲೇಟಾಗಿ ರಿವ್ಯೂ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ರಿಷಬ್ ಶೆಟ್ಟಿ ಅವರು ಕತೆ, ಚಿತ್ರಕಥೆ, ನಿರ್ದೇಶನ ಇಸ್ಕೊಂಡು ಅವರ ಹೆಂಡತಿ ಆದಂಥ ಪ್ರಗತಿ ಮೇಡಮ್ ಅವರು ಕೂಡ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. అయితే ನೀವು ಸಿನಿಮಾದಲ್ಲಿ ನೋಡ್ತಿರಲ್ಲ, ವಸ್ತ್ರ ವಿನ್ಯಾಸ ಅದ್ಭುತವಾಗಿ ಮೂಡಿ ಬಂದಿದೆ. ನೀವೆಲ್ಲ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ, ದಯವಿಟ್ಟು ನೋಡಿ. ಎರಡನೇ ತಾರೀಕು ರಿಲೀಸ್ ಸಿನಿಮಾ. ಸ್ನೇಹಿತರೆ, ಟ್ರೇಲರ್ ನೋಡ್ತಾ ಇದ್ರೆ ಏನು ಅನಿಸ್ತಾ ಇದೆ ಅಂದರೆ, ನಮಗೆ ಈ ತಮಿಳು ಸಾರಿ ಮಲಯಾಳಂ ಇಂಡಸ್ಟ್ರಿ ಇದೆಯಲ್ಲ, ಮಲಯಾಳಮಲ್ಲಿ ಈಗ ಮಮ್ಮೂಟಿ, ಮೋಹನ್ ಲಾಲ್ ಅವರು ಮೋಹನ್ ಲಾಲ್ ಅವ್ರ ಸಿನಿಮಾಗಳಿದ್ವಲ್ಲ, ಅವ್ರ ಹಿಸ್ಟಾರಿಕಲ್ ಸಿನಿಮಾಗಳ ಶೇಡ್ ಕಾಣಿಸ್ತಾ ಇದೆ. ಆದರೂ ಇದು ನಮ್ಮ ಕನ್ನಡದ ಮಣ್ಣಿನ ಕತೆ. ನಾನು ಸುಮ್ಮನೆ ಹೋಲಿಕೆ ಮಾಡಿದ್ದೆ ಅಷ್ಟೇ, ಆ ಥರ ಅಂತ ಹೇಳ್ತಾ ಇಲ್ಲ, ಕಾಪಿ ಮಾಡಿದಾರೆ ಅಂತ ಹೇಳ್ತಾ ಇಲ್ಲ, ಆ ಥರ ಕಾಣ್ತಾ ಇದೆ. ಸೊ ವಿಜುವಲ್ಸ್ ಅಂತೂ ತುಂಬ ಚೆನ್ನಾಗೇ ಬಂದಿದೆ, ಅದ್ಭುತವಾಗಿ ಬಂದಿದೆ ವಿಜುವಲ್ಸು. ತುಳುನಾಡು ಸಂಸ್ಕೃತಿಯನ್ನು ಕಂಪ್ಲೀಟ್ ಅನಾವರಣ ಆಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ ಅದು ವಿಜುವಲ್ಸು. ಸೊ ಇನ್ನೆಲ್ಲ ಇನ್ನು ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೇಳೋದಾದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು ಮತ್ತು ಸಂಗೀತ ಆಗಿರ್ಬೋದು, ಎರಡನ್ನೂ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅಜನೀಶ್ ಲೋಕ ಲೋಕನಾಥ್ ಅವರು. ಅದೊಂದು ಎಲ್ಲ ಅವತ್ತಿನ ಸಂಗೀತ ಪರಿಕರಗಳನ್ನ ಉಪಯೋಗಿಸ್ಕೊಂಡು ಮ್ಯೂಸಿಕ್ ಮಾಡಿದ್ದಾರೆ. ಜೊತೆಗಿನ್ನು ಫೈಟ್ ಅಂತ ಬಂದರೆ ಸಾಹಸ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಹಿಸ್ಟಾರಿಕಲ್ ರಾಜರ ಯುದ್ಧ ಆಗೋದು ಮತ್ತು ಕಾಡು ಜನರಲ್ಲಿ ಆಗುವಂಥದ್ದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲೂ ಒಂದು ಕಡೆ ನಮಗೆ ಮೈನಸ್ ಪಾಯಿಂಟ್ ಅಂತ ಯಾವುದು ಕಾಣಲ್ಲ ಅದರಲ್ಲಿ. ಅದ್ಭುತವಾಗಿದೆ, ಪದೇ ಪದೇ ನೋಡ್ಬೇಕಂತ ಅನಿಸುತ್ತೆ. ವಿಜುವಲ್ಸು ಅಷ್ಟೇ ಇದೆ, ಕ್ಯಾಮ್ರಾ ವರ್ಕ್, ಕ್ಯಾಮ್ರಾಮ್ಯಾನ್ ಅದ್ಭುತ ಕೆಲಸ ಮಾಡಿದ್ದಾರೆ. ಸೊ ಹೀಗಾಗಿ ಟ್ರೇಲರ್ಲಿಂದ ತುಂಬ ಅದ್ಭುತವಾದ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ನನಗೆ ನೋಡಿದ ತಕ್ಷಣ ತುಂಬ ಬಾರಿ ನೋಡಿದೆ. ಇಡೀ ಕದಂಬ ಐಡೆಂಟಿಟಿ ಅಂದರೆ ಕದಂಬ ರಾಜರ ಕಾಲಘಟ್ಟದಲ್ಲಿ ನಡೆದಿದ್ದು ಅಂತ ಏನು ತೋರಿಸಿದಾರಲ್ಲ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಕದಂಬ ಸಾಮ್ರಾಜ್ಯದ ನೋಟ. ಎಲ್ಲ ಪಾತ್ರಗಳು ಅದೇ ರೀತಿ ರಾಣಿಯಾಗಿ ಕನಕಾವತಿ ಪಾತ್ರದಲ್ಲಿ ರುಕ್ಮಿಣಿ ವಸಂತ ಅವರು ಕೂಡ ತುಂಬ ಅದ್ಭುತ ಕಮಾಲ್ ಮಾಡಿದ್ದಾರೆ. ಇಲ್ಲಿ ರಿಷಬ್ ಶೆಟ್ಟಿ ನೋಡ್ತಾ ಇದ್ರೆ ಇನ್ನೊಂದು ಏನು ಅನ್ಸುತ್ತೆ ಅಂದರೆ, ನಮ್ಮ ರಾಜ್ಕುಮಾರ್ ಅವ್ರದ್ದು ಸಿನಿಮಾ ಇತ್ತು ಗೊತ್ತಾ, ಬೇಡರ ಕಣ್ಣಪ್ಪ. ಬೇಡರ ಕಣ್ಣಪ್ಪದ ಒಂದು ಛಾಯೆ ಕಾಣುತ್ತೆ. ಅಂದರೆ ಅವ್ರು ಅವ್ರ ವೇಷ ನೋಡ್ತಾ ಇದ್ರೆ ಆ ಜುಟ್ಟು ಇದೆ ಕೂದಲೆಲ್ಲ ಬೇಡರ ಕಣ್ಣಪ್ಪ ಸಿನಿಮಾದಲ್ಲಿ ಅಣ್ಣವ್ರು ಹಂಗೆ ನಮ್ಗೆ ಸಡನ್ ಆಗಿ ಹಂಗೆ ಅನಿಸ್ತು. ಒಂದು ಕೆಲವೊಂದು ಕಡೆ ಕೆಲವೊಂದು ದೃಶ್ಯಗಳಲ್ಲಿ ಅವ್ರನ್ನ ನೋಡಿದಾಗ ಸೇಮ್ ರಾಜ್ಕುಮಾರ್ ಅವ್ರನ್ನ ನೋಡ್ದಂಗೆ ಅನಿಸ್ತು. ಟ್ರೇಲರ್ ಅಂತೂ ಮೈಂಡ್ ಬ್ಲೋಯಿಂಗ್, ಅದರಲ್ಲಿ ಎರಡು ಮಾತೇ ಇಲ್ಲ. ಇಡೀ ನಮ್ಮ ಸಂಸ್ಕೃತಿ ಕಾಣಿಸ್ತಿದೆ. ಈ ಥರ ಮೊದಲು ಮಲಯಾಳಂ ಅವರು ಮಾಡ್ತಾಯಿದ್ರು ಅವಾಗವಾಗ, ಒಂದು ಹತ್ತು ಹದಿನೈದು ವರ್ಷದಿಂದ ಎಲ್ಲ ನೋಡಿದಾಗ ಮಲಯಾಳಂ ಸರ್ ಇದೆ. ಸೊ ಇದು ಕನ್ನಡದ ನೇಟಿವಿಟಿಗೆ ತಕ್ಕಂಥ ಸಿನಿಮಾ. ಸೊ ಕನ್ನ ಕನ್ನಡತನ ಕಾಣ್ತಾ ಇದೆ, ಅಂದರೆ ಕೋಸ್ಟಲ್ ಕರ್ನಾಟಕ ತುಳುನಾಡ ಸಂಸ್ಕೃತಿ ಕಾಣ್ತಾ ಇದೆ, ಅದ್ಭುತವಾಗಿ ಬಂದಿದೆ. ಎರಡನೇ ತಾರೀಕು ಸಿನಿಮಾ ರಿಲೀಸು, ದಯವಿಟ್ಟು ಎಲ್ಲರೂ ನೋಡಿ. ಸೊ ಸಿನಿಮಾ ನೋಡಿ ತಕ್ಷಣ ಕೂಡ ನಾವು ಮಾತಾಡೋಣ ಹೇಗಿದೆ ಅಂತ. ದಯವಿಟ್ಟು ನೀವು ನಿಮ್ಮ ಕಮೆಂಟ್ನ ಕಮೆಂಟ್ ಮಾಡಿ ವಿಡಿಯೋಗೆ ಇನ್ನೂ ಏನೇನು ಮಾತಾಡಬೇಕಿತ್ತು ಅಂತ. ಯಾಕಂದ್ರೆ ನನಗಂತೂ ತುಂಬ ಎಂಜಾಯ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ ಪದೇ ಪದೇ ನೋಡಿ. ಬರೀ ಇತಿಹಾಸ ಆದರೂ ಕೂಡ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಒಂದು ಕಡೆ ಟ್ರೈಬಲ್ಸ್ ಕತೆ, ಇನ್ನೊಂದು ಕಡೆ ರಾಜರ ಟಚ್ ಇಟ್ಟು. ನಮಸ್ಕಾರ.